ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ,ಜಗತ್ತಿನ ಅತ್ಯಂತ ತೀಕ್ಷ್ಣವಾದ ಆಯುಧಗಳೆಂದರೆ ಸಹನೆ ಮತ್ತು ಮೌನ. ಇದರಿಂದಾಗಿ ಎಂತಹ ಶತ್ರುವನ್ನಾದರೂ ಗೆಲ್ಲಬಹುದು. ಆಕಾಶ ಎಷ್ಟೇ ವಿಸ್ತಾರವಾಗಿದ್ದರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಹಾಗೆಯೇ ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರೂ ಗುಣಕ್ಕೆ ಬೆಲೆ ಜಾಸ್ತಿ. ಅಹಂಕಾರ ಪಡುವವರನ್ನು ಅವರ ಆತ್ಮೀಯರೇ ಇಷ್ಟಪಡುವುದಿಲ್ಲ. ಅಹಂಕಾರದಿಂದ ಜಗತ್ತನ್ನು ಗೆಲ್ಲಲು ಸಾಧ್ಯವಿಲ್ಲ. ಪ್ರೀತಿ ಮತ್ತು ದಯೆ ಮನುಷ್ಯನಿಗೆ ವಿಶ್ವಮಾನ್ಯತೆಯನ್ನು ತಂದುಕೊಡುತ್ತದೆ. ಸಮಯ, ಯೌವನ, ಪ್ರಾಣ ಇವು ಜೀವನದಲ್ಲಿ ಮರಳಿ ಬಾರದೇ ಇರುವಂತಹ ಶ್ರೇಷ್ಠವಾದ ಸಂಪತ್ತು. ಇದನ್ನು ವ್ಯರ್ಥವಾಗಿ ಕಳೆಯದಿರು ಓ ಮನುಜ. ಕಠಿಣವಾಗಿರುವ ಕಬ್ಬಿಣವನ್ನು ಬೆಂಕಿ ಕರಗಿಸುತ್ತದೆ. ಹಾಗೆಯೇ ಭಗವಂತನ ನೆನಪು ಬೆಂಕಿಗಿಂತಲೂ ತೀಕ್ಷ್ಣವಾದದ್ದು. ಅದು ಜನ್ಮ ಜನ್ಮಾಂತರದ ಪಾಪವನ್ನು ಕರಗಿಸಿಬಿಡುತ್ತದೆ. ರೋಗ, ಸಾಲ, ದ್ವೇಷ ಈ ಮೂರು ಇಲ್ಲದ ಸ್ಥಳದಲ್ಲಿ ಬದುಕು. ಅದು ಗುಡಿಸಲಾದರೂ ಸರಿಯೇ, ಅವರೇ ನಿಜವಾದ ಕೋಟ್ಯಾಧೀಶ್ವರರು. ನಿಮ್ಮ ವ್ಯಕ್ತಿತ್ವ ನಿಮ್ಮ ನಾಲಿಗೆಯ ಮೇಲೆ ನಿಂತಿದೆ. ಜಗತ್ತಿನಲ್ಲಿ ವಿಷ ಹಾಗೂ ಅಮೃತ ಎರಡೂ ಇರುವ ಏಕೈಕ ಜಾಗ ಎಂದರೆ ನಾಲಿಗೆ. ದೇವರ ನಾಮಸ್ಮರಣೆ ಅಮೃತವಾದರೆ ದ್ವೇಷ, ಸಂಶಯದಿಂದ ಕೂಡಿದ ಅನಾವಶ್ಯಕ ಮಾತುಗಳು ವಿಷಕ್ಕೆ ಸಮಾನವಾಗಿರುತ್ತವೆ. ಕಳೆದು ಹೋದ ಯಾವುದೇ ಆದರೂ ಹಿಂತಿರುಗಬಹುದು ಅಥವಾ ಹಿಂತಿರುಗದೇ ಇರಬಹುದು. ಆದರೆ ನೀವು ಮಾಡಿದ ಕರ್ಮ ನಿಮಗೆ ಖಂಡಿತವಾಗಿಯೂ ಹಿಂತಿರುಗುತ್ತದೆ. ಅದು ಒಳ್ಳೆಯದೇ ಆಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆತ್ಮೀಯರೇ. ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.